ರೆಕ್ರೂಟ್ಮೆಂಟ್ ನಿಂತೋಗಿದೆ. ಧಾರವಾಡದಲ್ಲಿ ಆಲ್ರೆಡಿ ಉದ್ಯೋಗಾಕಾಂಕ್ಷಿಗಳು ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಈಗ 10ನೇ ತಾರೀಕು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೆ ಯಾವ ರೆಕ್ರೂಟ್ಮೆಂಟು ನಡೆಯಲ್ಲ. ಎಲ್ಲೇ ತನಕ ಅಲೆಮಾರಿಗಳ ಸಮಸ್ಯೆ ಬಗೆಹರಿಯೋದಿಲ್ಲ, ಯಾವುದೂ ಬಗೆಹರಿಯಲ್ಲ. ಇದು ಹೆಂಗಿದೆಪ್ಪ ಅಂದ್ರೆ, ದೊಡ್ಡ ಯಂತ್ರದೊಳಗೆ ಸ್ಪಾನರ್ ಬಿದ್ದರೆ ಹೆಂಗೆ ಇಡೀ ಮಿಷಿನ್ ನಿಲ್ತದೋ ಹಂಗೆ ನಿಂತೋಗಿದೆ. ಇದಕ್ಕೆ ಸರ್ಕಾರ ಕಡೆಗಣಿಸಿದಷ್ಟು ಸಮಸ್ಯೆಯನ್ನು ಮೈಮೇಲೆ ಹಾಕ್ಕೊಳ್ಳುತ್ತೆ. ಹಾಗಾಗಿ ಅಲೆಮಾರಿಗಳ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಅತ್ಯಂತ ಆದ್ಯತೆ ಇವತ್ತು ಕೊಡಬೇಕು ಅನ್ನೋ ವಿಚಾರ ಗಮನಕ್ಕೆ ತಂದಿದ್ದೀವಿ. ಒಂದು, ಅಲೆಮಾರಿಗಳಿಗೆ 1% ಮೀಸಲಾತಿ ಏನಿತ್ತು ಅದನ್ನು ಮಾಡಲೇಬೇಕು, ನಂಬರ್ 1. ಎರಡನೆಯದಾಗಿ ಪ್ರತ್ಯೇಕ ನಿಗಮವನ್ನು, 59 ಅಲೆಮಾರಿ ಸಮುದಾಯಗಳಿಗೆ ಪ್ರತ್ಯೇಕ ನಿಗಮವನ್ನು ಮಾಡಬೇಕು. ನಂಬರ್ 3, ಅಲೆಮಾರಿಗಳ ಶಿಕ್ಷಣ, ವಸತಿ ಮತ್ತು ಸ್ವಯಂ ಉದ್ಯೋಗಕ್ಕೆ ವಿಶೇಷ ಆರ್ಥಿಕ ಪ್ಯಾಕೇಜನ್ನು ಈ ಅಧಿವೇಶನದಲ್ಲಿ ನಾವು ಡಿಕ್ಲೇರ್ ಮಾಡಬೇಕು ಅಂತ ಹೇಳಿದ್ದೀವಿ. ಮೂರಕ್ಕೂ ಕೂಡ ಎಲ್ಲರೂ ಕೂಡ ಇದ್ದರು, ಮುಖ್ಯಮಂತ್ರಿಗಳು ಇದ್ದರು, ಎಚ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಮಂತ್ರಿಗಳು ಇದ್ದರು, ಕಾನೂನು ಆದಂಥ ಎಚ್ ಕೆ ಪಾಟೀಲ್ ಅವರು ಇದ್ದರು, ಮುನಿಯಪ್ಪ ಅವರು ಕೂಡ ಇದ್ದರು, ಸತೀಶ್ ಜಾರಕಿಹೊಳಿ ಸರ್ ಇದ್ದರು. ಎಲ್ಲರೂ ರಿಪೀಟ್ ಮಾಡಿ ಹೇಳಿದ್ದೇನಪ್ಪ ಅಂದರೆ, ನಿಮ್ಮ ಮೂರೂ ಅಂಶಗಳನ್ನು ನಾವು ಸೀರಿಯಸ್ ಆಗಿ ಪರಿಗಣಿಸಿ ಪರಿಹಾರಗಳನ್ನ ಖಂಡಿತ ನಾವು ಈ ಅಧಿವೇಶನದಲ್ಲಿ ತೆಗಿತೀವಿ ಅಂತ ಹೇಳಿದ್ದಾರೆ. ಮತ್ತು ಬೆಳಗಾವಿ ಚಲೋಗೆ ಅಲೆಮಾರಿ ಸಮುದಾಯ ಕರೆ ಕೊಟ್ಟಿತ್ತು, ಅದನ್ನು ದಯವಿಟ್ಟು ವಾಪಸ್ ತಗೊಳ್ಳಿ, ನಮ್ಮ ಮೇಲೆ ವಿಶ್ವಾಸ ಇಡಿ ಅಂತ ಹೇಳಿದರು. ಅವ್ರು ಕೊಟ್ಟಂಥ ವಿಶ್ವಾಸದ ಮೇಲೆ ಬೆಳಗಾವಿ ಚಲೋವನ್ನು ತಾತ್ಕಾಲಿಕವಾಗಿ ನಿಲುಗಡೆ ಮಾಡಲಾಗಿದ್ದಾರೆ. ಈ ಮೂರು ವಿಚಾರಗಳನ್ನು ಸರ್ಕಾರ ಈ ಅಧಿವೇಶನದಲ್ಲಿ ಸರಿಯಾದಂಥ ಸೂಕ್ತ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನುವಂಥ ಆಶಾಭಾವನದ ಜೊತೆ ಇವತ್ತು ಮಾತುಕತೆ ಮುಕ್ತಾಯಗೊಂಡಿದೆ. ಧನ್ಯವಾದಗಳು.
ಹಾಗೂ ಮತ್ತು ನಾವು ಆಗ ಕೋರ್ಟ್ ಬಗ್ಗೆ ಹೇಳಿದ್ರು, ಕೋರ್ಟ್ ಬಗ್ಗೆ ನಾವು ಹೇಳಿದೀವಿ. ನಮ್ದು ತೀರ್ಮಾನ ಆಗೋವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೋರ್ಟಲ್ಲಿ ಕೇಸ್ ತಗೊಳಲ್ಲ ಅಂತ ಕೂಡ ನಾವೆಲ್ಲ ತಗೊಳ್ಳಲ್ಲ ಅಂತ ನಾವು ಹೇಳಿ
ನೂರ್ ಶ್ರೀಧರ್.
ಜೊತೆಗೆ ಮೈಸೂರಲ್ಲಿ ನಡೆದಂತ ಜಾಥಾದಲ್ಲಿ 48
ಓಕೆ, ಓಕೆ. ಪಾಪ ನಿಮ್ ತಗೊಂಡು ಬಂದಿಲ್ಲ ಅಂದ್ರೆ.